ಯಾಕ್ರಿ ಇಲ್ಲೆಲ್ಲ ಕಷ ಹಾಕ್ತಾ ಇಲ್ಲಿ ಕಾಣಲ್ವ ರೀ ನಿಮ್ಗೆ ಇಲ್ಲಿ ಕಷ ಗುಳ ಹಾಕ್ಬಾರ್ದು ಅಂತ ಗೊತ್ತಾಗಲ್ವಾ ನಿಮ್ಗೆ ಏನ್ ಹೇಳಿ ಹತ್ರ ಅದಕ್ಕೆ ತಗೋಬಂದು ಇಲ್ಲೆಲ್ಲ ರೋಡಲ್ಲೆಲ್ಲ ಹಾಕ್ತಾರ ಯಾರಾದ್ರೂ ಮುಂದೆ ಹಂಗ್ಬಿಟ್ಟು ಇಲ್ಲಿ ಅಲ್ಲೆಲ್ಲ ಹಿಂಗೆ ಹಾಕೊಂಡು ನೀವು ಹಿಂಗ್ ಮಾಡ್ತಾ ಇದ್ರೆ

ಎಲ್ಲಾರ ಕಡೆ ಡಸ್ಟ್ಬಿನ್ ಆದ್ರೂ ಇಟ್ಟಿದ್ರ ಗಲ್ಲಿ ಅದೂ ಇಲ್ಲ ನೀವ್ ಅಲ್ಲ ನ್ಯಾಯನಾಂಗ್ಬಿಟ್ಟು ಹಿಂಗೆಲ್ಲ ಹೋದ್ರೆ ನಿಮಗೂ ಸರಿ ಅನ್ಸಾ ಮನೇಲಿ ಬಾತ್ರೂಮ್ ಇದ್ರೆ ಮನೇಲಿ ಬಾತ್ರೂಮ್ ಹೋಗ್ತಿರಾ ಮನೇಲಿ ಬಾತ್ರೂಮ್ ಇಲ್ಲ ಅಂದ್ರೆ ಬೀದಿ ತಾನೆ ಹೇಳಕ್ ಬರೋದು ಫಸ್ಟ್ ನಿಮ್ ಸರ್ಕಾರದವ್ರಿಗೆ ಬಿದ್ದಿ ಕಲ್ಸ್ರಿ ಫಸ್ಟ್ ಗೋರ್ಮೆಂಟ್ ಪ್ರಶ್ನೆ ಮಾಡ್ರಿ ಏನಕ್ಕೆ ಕಸದ ಗಾಡಿಗಳು ಕರೆಕ್ಟ್ ಟೈಮ್ಗೆ ಮನೆ ಮುಂದೆ ಬರಲ್ಲ ಆಮೇಲೆ ಅಲ್ಲಲ್ಲಿ ಕಸದ ಡಬ್ಬಾ ಗಳ ನಡಕೇಲಿ ಅಟ್ಲೀಸ್ಟ್ ಲೀಸ್ಟ್ ಡಬ್ಬಾದೊಳಗಾದ್ರು ಹಾಕ್ತಾರೆ ಬೇರೆ ಪ್ರ ಬೇರೆ ಸ್ಟೇಟ್ ಅಲ್ಲಿ ನೋಡಿ ತಮಿಳ್ನಾಡಲ್ಲೆಲ್ಲ ಗಲ್ಲಿ ಗಲ್ಲಿ ಕಸದ ಡಬ್ಬ ಇದೆ ಅಲ್ಲೆಲ್ಲ ಎಷ್ಟು ನೀಟಾಗಿದೆ ಗೊತ್ತಾ ಮಾಡ್ಕೊಂಡು ಹೋದ್ರಿ ಗಲ್ಲಿ ಗಲ್ಲಿಗೂ ಡಬ್ಬ ಇಡಕ್ಕೆ ಕೇಳ್ರಿ ಕಸದ ಡಬ್ಬಕ್ಕೆ ಹಾಕ್ತಾರೆ ಆ ಡಬ್ಬಾನ ಡಬ್ಬಾನತ್ಕೊಂಡ್ ಕೇಳ್ರಿ ಕಸದ ಡಬ್ಬಾನು ಇಲ್ಲ ಕಸದ ಗಾಡಿನೂ ಇಲ್ಲ ಅಂದ್ರೆ ಎಲ್ಲಿಗೆ ಹಾಕ್ಬೇಕು ನಾವು